ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಆರೋಗ್ಯಕರವಾದಂಥ ಮಖಾನ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನು ಯಾರು ಬೇಕಾದರೂ ತಿನ್ಬೋದು, ಸಂಜೆ ಸ್ನ್ಯಾಕ್ಸಿಗಾದರೂ ತೊಗೋಬೋದು. ಡಯಟ್ ಮಾಡ್ತೀನಿ ಅನ್ನೋರು ಇದು ಕಂಪಲ್ಸರಿ ಯೂಸ್ ಮಾಡೇ ಮಾಡ್ತಾರೆ. ತುಂಬ ಆರೋಗ್ಯಕ್ಕೆ ಇದು ಒಳ್ಳೆಯದು. ಇದ್ರ ಬೆಲೆ ಬಂದು 100 ಗ್ರಾಮ್ಗೆ 180 ರೂಪಾಯಿ ಅಂದರೆ 200 ರೂಪಾಯಿ ಒಳಗಡೆ ಆಗುತ್ತೆ. ತುಂಬ ಒಳ್ಳೆಯದು ದೇಹಕ್ಕೆ ಮಾತ್ರ. ಬನ್ನಿ, ಇದನ್ನು ಹೇಗೆ ಮಾಡೋದು, ಸಿಂಪಲ್ಲಾಗಿ ಮಾಡೋದನ್ನು ನಾನು ಹೇಳ್ಕೊಡ್ತೀನಿ. ನೋಡಿ, ನೀನು ಆಲ್ರೆಡಿ ನಾನಿಲ್ಲಿ ಒಂದು ಫ್ರೈ ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ತುಪ್ಪ ಈ ಥರ ಕರಗಿದ ತಕ್ಷಣ ನಾವು ಏನು ತೊಗೊಂಡಿರ್ತೀವಲ್ಲ ಮಖಾನಾನ, ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ, ಅದನ್ನು ಮಾತ್ರ ಹಾಕ್ಕೊತಾ ಇದ್ದೀನಿ ಅಷ್ಟೇ. ನಾನಿಲ್ಲಿ ತುಂಬ ಪ್ರೋಟೀನ್ ಇರುತ್ತೆ, ಮತ್ತು ಈ ತಾವರೆ ಹೂವದ ಬೀಜ ಅಂತಲೂ ನಾವು ಇದನ್ನು ಕರಿತೀವಿ. ಇದು ಸೇಮ್ ನಾವು ಪಾಪ್ಕಾರ್ನ್ ಎಲ್ಲ ಹೇಗೆ ನಾವು ತಿಂತೀವಲ್ಲ ಹೊರಗಡೆ, ಅದೇ ಥರ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಒಂದು ಬಟ್ಲಷ್ಟು ನಾವು ಬ್ರೇಕ್ಫಾಸ್ಟ್ ಥರನೇ ನಾವು ತೊಗೊಂಡ್ರೆ ಬೇಗ ಹಶ್ವಾಗಲ್ಲ. ಇದರಲ್ಲಿ ಬರೀ ಫ್ರೈ ಒಂದೇ ಅಲ್ಲ, ನಾವು ಸ್ಮೂದೀಸ್ ಕೂಡ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ಇದಂತೂ ಒಂದೇ ಥರ ಅಲ್ಲ, ತುಂಬ ವಿಧಾನದಲ್ಲಿ ಇದನ್ನು ಫ್ರೈ ಕೂಡ ಮಾಡ್ಕೋಬೋದು. ಗ್ರೀನ್ ಕಲರ್ ಆಗಿ, ರೆಡ್ ಕಲರು, ಹಾಗೆ ಯೆಲ್ಲೋ ಕಲರ್ ಥರ, ಈ ಥರ ಸುಮಾರು ವೆರೈಟೀಸ್ನಲ್ಲಿ ಫ್ರೈ ಮಾಡ್ಕೊಂಡು ತಿನ್ಬೋದು. ಬೆಳೆಯೋ ಮಕ್ಕಳಿಗೂ ತುಂಬ ಒಳ್ಳೆಯದು, ಶುಗರ್ ಪೇಷೆಂಟ್ಗಳಿಗೂ ತುಂಬ ಒಳ್ಳೆಯದು. ಯಾರು ಬೇಕಾದರೂ ಇದನ್ನು ತಿನ್ಬೋದು, ಎಲ್ಲರಿಗೂ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸ್ವಲ್ಪ ಬೆಲೆ ಜಾಸ್ತಿ ಅನ್ನೋದು ಬಿಟ್ಟರೆ ಇದು ಒಂದು ಸರಿನಾದರೂ ನಾವು ತೊಗೊಂಡು ತಿನ್ನಬೇಕು. 100 ಗ್ರಾಮ್ ತೊಗೊಂಡ್ರೆ ನಾವು ಹತ್ತತ್ರ ನಾನು ಇದನ್ನು 3ರಿಂದ 4 ಸರಿ ಯೂಸ್ ಮಾಡ್ಕೊತೀನಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಅಂತಲೇ. ಹಾಗಾಗಿ ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯವಾಗಿರುತ್ತೆ. ನೋಡಿ, ಈ ಥರ ಹುರ್ಕೋಬೇಕಾಗತ್ತೆ. ಒಂದು ಸ್ಪೂನ್ ತುಪ್ಪ ಹಾಕಿ ಆದಷ್ಟು ಸಣ್ಣ ಉರಿನಲ್ಲಿ ಇದನ್ನು ನಾವು ಹುರ್ಕೋಬೇಕಾಗತ್ತೆ. ನಾವು ಜೋಳ ಹುರಿದಾಗ ಅದು ಹೇಗೆ ದಪ್ಪ ದಪ್ಪ ಆಗಿ ಸಿಡಿಯುತ್ತಲ್ಲ, ಇದು ಸಿಡಿಯೋದಿಲ್ಲ, ಸ್ವಲ್ಪ ಕ್ರಿಸ್ಪಿ ಆಗುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಹುರ್ಕೋಬೇಕಾಗತ್ತೆ. ನಮಗೆ ಗೊತ್ತಾಗುತ್ತೆ, ಯಾಕೆಂದರೆ ಅದು ಸ್ವಲ್ಪ ದಪ್ಪ ಆಗ್ತಾ ಬರುತ್ತೆ. ಹರಳು ಏನಿದೆಯಲ್ಲ ಇದ್ರದ್ದು ಸೀಡ್ಸ್ದು, ಈ ಹರಳು ಸ್ವಲ್ಪ ದಪ್ಪ ಆಗ್ತಾ ಬರುತ್ತೆ. ಆವಾಗ ನಾವು ಇದನ್ನು ಒಂದು ಸರಿ ಪ್ರೆಸ್ ಮಾಡಿದ್ರೆ ಅದು ಕ್ರಂಚಿ ಆಗಿದ್ದರೆ ಅಂದರೆ ಅದನ್ನು ತೆಕ್ಕೋಬೋದು, ಆವಾಗ ಆಗಿದೆ ಅಂತ ಹೇಳಿ. ಉರಿಯೋದು ಮಾತ್ರ ಒಂದು 2 ನಿಮಿಷ 3 ನಿಮಿಷ ತೊಗೋಬೋದು. ಅದಾದಮೇಲೆ ತುಂಬ ಕಡಿಮೆ ಸಮಯ ತಗೊಳುತ್ತೆ ಫ್ರೈ ಮಾಡೋದಕ್ಕೆ. ನಾವು ಮಸಾಲೆ ಹಾಕಿದ್ಮೇಲೆ 1 ನಿಮಿಷ ಸಾಕು. ನೋಡಿ, ಇವಾಗ ಇದಾಗಿದೆ, ಸಾಕು ನನಗೆ. ಚೆಕ್ ಮಾಡಿದ್ದೀನಿ, ಇದನ್ನು ತೆಕ್ಕೊಂಬಿಡ್ತೀನಿ ಮೊದಲಿಗೆ ನಾನು. ಈಗ ಅದೇ ಪ್ಯಾನ್ಗೆ 1.5 ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಅಂದರೆ ನಾನಿಲ್ಲಿ ಟೀ ಸ್ಪೂನಷ್ಟೇ ಬಳಸ್ತಾ ಇರೋದು, ಹಾಗಾಗಿ ಒಂದು ಅರ್ಧ ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ಸಾಕಾಗತ್ತೆ. ಅದಕ್ಕೇ ನಾನಿಲ್ಲಿ ಅಚ್ಕಾರದ ಪುಡಿ 1/4 ಟೀ ಸ್ಪೂನಷ್ಟು, ಚಿಟಿಕೆ ಉಪ್ಪು ಹಾಕ್ಕೊತಾ ಇದ್ದೀನಿ. ರುಚಿಗೆ ಕಡಿಮೆ ಹಾಕಿರೋದ್ರಿಂದ ಚಿಟಿಕೆ ಅರಿಶಿನ ಹಾಕ್ಕೊತಾ ಇದ್ದೀನಿ. ನಾನು ಮತ್ತೆ ಎಕ್ಸ್ಟ್ರಾ ಏನೂ ಬಳಸಲ್ಲ, ನನ್ನ ಮಗನಿಗೆ ಈ ಥರ ಇದ್ದರೆ ಮಾತ್ರ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಇದನ್ನು ಫ್ರೈ ಮಾಡ್ತಾ ಇರ್ತೀನಿ. ಯಾಕೆಂದರೆ ಯಾರು ಬೇಕಾದರೂ ಸಿಂಪಲ್ಲಾಗಿ ಮನೇಲಿರೋ ಪದಾರ್ಥ ಬಳಸಿ ಫ್ರೈ ಮಾಡೋದು ಅಂದರೆ ಎಲ್ಲರಿಗೂ ಈಸಿ ಆಗುತ್ತೆ. ಅದಾಕಿ ಇದಾಕಿ ಅಂತ ಹೇಳೋದಕ್ಕಿಂತ ಈ ರೀತಿ ಮಾಡ್ಕೊಳ್ಳಿ. ಮನೇಲಿರೋ ಪದಾರ್ಥ ಬಳಸಿ ನಮಗೆ ರುಚಿಕರವಾದಂಥ ಆರೋಗ್ಯಕರವಾದಂಥ ಅಡುಗೆ ಮಾಡ್ಕೊಳ್ಳೋದು ನಮಗೂ ತುಂಬ ಒಳ್ಳೇದು ಅನಿಸುತ್ತೆ ಅಲ್ವಾ? ನಾವು ಬೇರೆಯವ್ರಿಗೆ ಹೇಳ್ಕೊಡೋದು ತುಂಬ ಖುಷಿಯಾಗುತ್ತೆ ಅವ್ರ ಉಪಯೋಗದಿಂದ. ನೋಡಿ, 1 ನಿಮಿಷ ಈ ರೀತಿ ಹಾಕಾದ್ಮೇಲೆ ಹುರ್ಕೊಂಡ್ರೆ ಆಯಿತು, ಅಲ್ಲಿಗೆ ಮಖಾನ ಫ್ರೈ ರೆಡಿ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಸಿಂಪಲ್ಲಾಗಿ ಆರೋಗ್ಯಕರವಾದಂಥ ಮಖಾನ ಫ್ರೈ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರು ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ ಎಲ್ಲ ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತೀನಿ. ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸು ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಸೊ ಸಪೋರ್ಟ್ ಮಾಡ್ತಾಯಿರಿ. ಇದೇ ಥರ ಈಸಿ ರೆಸಿಪೀಸ್ಗಳನ್ನ ನನ್ನ ಚಾನಲ್ ನೋಡಿ. ಬೇರೆ ಯಾವ್ದಾದ್ರು ರೆಸಿಪೀಸ್ ಬೇಕಂದರೆ ಕಮೆಂಟ್ ಮಾಡಿ, ಖಂಡಿತವಾಗಿಯೂ ನಾನು ಮಾಡಿ ತೋರಿಸ್ತೀನಿ. ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.